ಎಸ್, ಜೈಲಿನಲ್ಲಿ ಒಂದು ಕಡೆ ದರ್ಶನ್ ಸೆರೆವಾಸದಲ್ಲಿ ಇದ್ರೆ ಇಲ್ಲಿ ಹೊರಗಡೆಯೂ ಕೂಡ ಕಷ್ಟ ಪಡ್ತಾ ಇರುವಂತದ್ದು ವಿಜಯಲಕ್ಷ್ಮಿ ಅವರು ಅಂತಾನೆ ಹೇಳ್ಬೋದು.
ಹೌದು.
ಯಾಕಂದ್ರೆ ಗಂಡನಿಗಾಗಿ ದೇವರ ಮೊರೆ ಹೋಗ್ತಾ ಇರುವಂತದ್ದು ಹೆಂಡತಿ. ಪದೇ ಪದೇ ನಿನ್ನ ಜೊತೆ ನಾನು ನಿಲ್ತೇನೆ, ಎಂತ ಕಷ್ಟ ಬಂದರೂ ಕೂಡ ಅದೇನೇ ಆದ್ರೂ ಕೂಡ ನಾನು ನಿನ್ನ ಜೊತೆ ಬೆನ್ನೆಲುಬಾಗಿ ನಿಲ್ತೀನಿ ಅನ್ನುವಂಥ ಮಾತನ್ನ ನೋಡಿ, ತಪ್ಪು ಮಾಡದೇ ಇದ್ರೂ ಕೂಡ ವಿಜಯಲಕ್ಷ್ಮಿ ಅವರು ಒಂದ್ ಕಡೆ ತಪ್ಪಿಗೆ ಶಿಕ್ಷೆಯನ್ನ ಅನುಭವಿಸ್ತಾ ಇದ್ದಾರಲ್ಲ. ನಟ ದರ್ಶನ್ ಆ ಕಡೆ ಪರಪ್ಪನ ಅಗ್ರಹಾರದಲ್ಲಿ ಶಿಕ್ಷೆಯನ್ನ ಅನುಭವಿಸ್ತಾ ಇದ್ರೆ, ಇಲ್ಲಿ ಹೆಂಡತಿ ಮನೆಯಲ್ಲಿ ಪ್ರತಿ ದಿನ ಪ್ರತಿ ಕ್ಷಣವೂ ಕೂಡ, ಯಾಕಂದ್ರೆ ಮೊನ್ನೆ ತಾನೇ ಹುಟ್ಟುಹಬ್ಬ ಆಯ್ತು, ಆ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಒಂದು ಸ್ಟೋರಿಯನ್ನ ಹಾಕ್ತಾರೆ. ಆ ಸ್ಟೋರಿ ನೋಡಿದಂತ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಅವರ ಅಭಿಮಾನಿಗಳು ಹೇಳುವಂತ ಮಾತು ಒಂದೇ, ಅತ್ತೆಗೆ ನಿಮ್ಮ ಜೊತೆ ನಾವು ನಿಲ್ತೀವಿ, ಬಾಸ್ ಹೊರಗಡೆ ಬಂದೇ ಬರ್ತಾರೆ ಅನ್ನುವಂಥ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ರು ಅಷ್ಟರ ಮಟ್ಟಿಗೆ. ಅದರ ಜೊತೆಗೆ ಇದೇ ಭಾನುವಾರ the devil ಸಿನಿಮಾದ ಮೂರನೇ ಸಾಂಗ್ ಒಂದ್ ಕಡೆ ರಿಲೀಸ್ ಆಗುತ್ತೆ. ಕಡಲದಂತೆ ಒಂದು ಕಡೆ ಕಡಲಂತೆ ಕಾದ ಕಣ್ಣು ಸಾಂಗ್ ಶೇರ್ ಮಾಡಿದಂತ ವಿಜಯಲಕ್ಷ್ಮಿ ಅವರು ಗಂಡನ ಹಿಂದೆ ಸದಾ ಗಟ್ಟಿಗಿತ್ತಿಯಾಗಿ ನಿಂತಂತ ಹೆಂಡತಿಯಲ್ಲಿ ನಗುವಿನ ಹಿಂದೆ ಅಡಗಿದೆ ವಿಜಯಲಕ್ಷ್ಮಿ ನೋವು. ಸೊ ಎಷ್ಟೇ ನೋವು ಪಡ್ತಾ ಇದ್ರು ಕೂಡ ಹೇಳಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ತೋರಿಸೋದಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ದರ್ಶನ್ ಅವರು ಪದೇ ಪದೇ ಒಂದು ರೀತಿ ಜೈಲಿಗೆ ಹೋದಂತ ಸಂದರ್ಭದಲ್ಲಿ ಎಲ್ಲವೂ ಕೂಡ ಆಗಲಿ, ಏನೇ ಆಗಲಿ, ಅದೆಂತ ಕಷ್ಟನೇ ಬರಲಿ, ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ನೋಡಿ, ಸತಿ ಸಾವಿತ್ರಿ ತನ್ನ ಗಂಡನಿಗೋಸ್ಕರ ಯಮನ ಹತ್ರ ಹೋಗಿ ಪ್ರಾಣವನ್ನ ಭಿಕ್ಷೆ ಬೇಡಿ ತನ್ನ ಗಂಡನ ಪ್ರಾಣವನ್ನ ವಾಪಸ್ಸನ್ನ ಪಡಿತಾರೆ. ಅದೇ ನಿಟ್ಟಿನಲ್ಲಿ ಇದೀಗ ವಿಜಯಲಕ್ಷ್ಮಿ ಅವರು ಓಡಾಡ್ತಾ ಇರುವಂತದ್ದು, ದರ್ಶನ್ಗೋಸ್ಕರ ಪದೇ ಪದೇ ಅವರು ಜೈಲಿಗೆ ಹೋಗಿ ಬರ್ತಾ ಇರುವಂತದ್ದಾಗಿರ್ಬೋದು, ಕಾನೂನಿನ ಕುಣಿಕೆಯಿಂದ ಅವರನ್ನ ಹೊರತರಬೇಕು ಅಂತ ಸಾಕಷ್ಟು ಪ್ರಯತ್ನವನ್ನ ಪಡ್ತಾ ಇದ್ದಾರೆ.
ಎಸ್ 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 ಈಗಾಗಲೇ ನೋಡಿ, ಜೈಲಿನಲ್ಲಿ ದರ್ಶನ ಸೆರೆವಾಸವನ್ನ ಅನುಭವಿಸ್ತಿದ್ದಾರೆ, ವಿಲವಿಲ ಒದ್ದಾಡ್ತಾ ಇದ್ದಾರೆ.
ಎಸ್ ದೀಪಾ, ಹೌದು
ಏನಪ್ಪಾ ನನ್ನ ಗತಿ, ನನ್ನ ಮುಂದಿನ ಭವಿಷ್ಯ ಏನು ಅಂತ ಹೇಳಿ ಒಂದ್ ಕಡೆ ಯೋಚನೆ ಮಾಡ್ತಾ ಇದ್ರೆ ಪಾಪ ಹೆಂಡತಿ ಹೊರಗಡೆ ನಾನಿದ್ದೀನಿ ನಿನ್ ಹಿಂದೆ, ಸದಾ ಯಾವಾಗ್ಲೂ ನಿನ್ ಹಿಂದೆ ಇರ್ತೀನಿ, ಬೆನ್ನೆಲುಬಾಗಿರ್ತೀನಿ, ನೀನ್ ಯಾವುದಕ್ಕೂ ಕೂಡ ಹೆದರಬೇಡ ಅನ್ನುವಂತಹ ರೀತಿಯಾಗಿ ಒಂದು ಸಂದೇಶವನ್ನ ಪದೇ ಪದೇ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದಂತಹ ಸಂದರ್ಭದಲ್ಲಿ ಒಂದ್ ಕಡೆ ಅಭಿಮಾನಿಗಳಿಗೂ ಕೂಡ ತುಂಬಾ ಖುಷಿ ಆಗತ್ತೆ.
ಹೌದು, ಎಸ್, ಖುಷಿ ಅನ್ಸುತ್ತೆ.
ನಿಜಕ್ಕೂ ಅಭಿಮಾನಿಗಳು ಕೂಡ ಸಪೋರ್ಟ್ ಮಾಡ್ತಾರೆ, ಅತ್ತಿಗೆ ಯಾವಾಗ್ಲೂ ಕೂಡ ನಮ್ಮ ಭಾವನೆ ಜೊತೆ ಚೆನ್ನಾಗಿರಿ ಅಂತ ಕೂಡ ಅವರು ಒಂದು ಸಂದೇಶವನ್ನ ಕೂಡ ರವಾನೆ ಮಾಡ್ತಾರೆ.
ಹೌದು ಹೌದು, ಎಸ್
ಹೇಳಿ ಕೇಳಿ ಜೈಲಿನಲ್ಲಿ ಈಗ ದರ್ಶನ್ ವಿಲವಿಲ ಒದ್ದಾಡುವಂತಹ ಪರಿಸ್ಥಿತಿ. ಪ್ರತಿ ಬಾರಿ ಜೈಲಿಗೆ ಹೋಗ್ತಾರೆ, ನೋಡ್ಕೊಂಡು ಬರ್ತಾರೆ, ಒಂದು ಧೈರ್ಯವನ್ನ ತುಂಬ್ತಾರೆ, ನಾನಿದ್ದೀನಿ, ನೀನ್ ಯಾವುದಕ್ಕೂ ಕೂಡ ಹೆದರಬೇಡ, ಆದಷ್ಟು ಬೇಗ ನಿನ್ನ ಹೊರಗಡೆ ಕರ್ಕೊಂಡು ಬರುವಂತಹ ಪ್ರಯತ್ನ ಕೂಡ ಮಾಡ್ತೀನಿ.
ಎಸ್, ಹೌದು
ಹಿಂದೆ ಬಳ್ಳಾರಿ ಜೈಲಿನಲ್ಲಿ ಇರುವಂತಹ ಸಂದರ್ಭದಲ್ಲಿ ಅವ್ರಿಗೆ ಬೇಕಾದಂತಹ ತಿಂಡಿ ತಿನಿಸುಗಳನ್ನ ತೆಗೆದುಕೊಂಡು ಹೋಗೋದೇನೋ ಕೊಡೋದೇನೋ, ಬಟ್ಟೆ ಬರಿ ಎಲ್ಲವನ್ನ ತೆಗೆದುಕೊಂಡು ಹೋಗೋದೇನೋ ಕೊಡೋದೇನೋ, ಆ ಎಲ್ಲಾ ಸೌಲಭ್ಯಗಳನ್ನ ಕೂಡ ಮಾಡಿಕೊಟ್ರು ಪಾಪ ದರ್ಶನ್ಗೆ.
ಹೌದು,
ಒಂದ್ ಕಡೆ ನಿಜಕ್ಕೂ ಈ ರೀತಿ ಹೆಂಡತಿ ಸಿಗೋದು ನಿಜಕ್ಕೂ ಅವರು ಪುಣ್ಯ ಅಂತ ಹೇಳಬೇಕು.
ಪುಣ್ಯ ಮಾಡಿರ್ಬೇಕು ನೋಡಿ. ಅದನ್ನೇ ಹೇಳೋದು ಈಗ. ಯಾಕಂದ್ರೆ ಇಂಥ ಹೆಂಡತಿಯನ್ನ ಸಿಗೋದಕ್ಕೆ ಒಂದಿಷ್ಟು ಏಳೇಳು ಜನ್ಮದ ಪುಣ್ಯ ಮಾಡಿರ್ಬೇಕ್ರಿ.
ನಿಜ, ಹೌದು.
ಯಾಕೆ ಅಂತಂದ್ರೆ ವಿಜಯಲಕ್ಷ್ಮಿ ಅವರು ಪಡ್ತಾ ಇರುವಂತ ಈ ಸಂಕಷ್ಟ, ಈ ಕಷ್ಟಗಳು, ಈ ಒಂದು ಕಡೆ ಶಿಕ್ಷೆ, ನಿಜವಾಗ್ಲೂ ಶಿಕ್ಷೆ ಅನುಭವಿಸ್ತಾ ಇರುವಂತದ್ದು ವಿಜಯಲಕ್ಷ್ಮಿ ಅವರು. ಯಾಕೆ ಅಂತಂದ್ರೆ ಅವರು ಪರಪ್ಪನ ಅಗ್ರಹಾರದಲ್ಲಿ ಆ ಕಡೆ ದರ್ಶನ್ ಒಂದ್ ಕಡೆ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ರೆ ವಿಜಯಲಕ್ಷ್ಮಿ ಅವರನ್ನ ಹೆಂಗಾದ್ರೂ ಮಾಡಿ ಹೊರತರಬೇಕು, ನನ್ನ ಗಂಡನನ್ನ ಕಾನೂನು ಕುಣಿಕೆಯಿಂದ ಅವರನ್ನ ಬಿಡಿಸ್ಕೊಂಡು ಬರಬೇಕು ಅನ್ನುವಂತ ಒಂದು ಚಾಲೆಂಜ್ ಇದೆಯಲ್ಲ, ನಿಜವಾಗ್ಲೂ ಆ ಲಾಯರನ್ನ ಭೇಟಿ ಆಗೋದಾಗಿರ್ಬೋದು, ಪ್ರತಿ ಬಾರಿ ಕೂಡ ಪರಪ್ಪನ ಅಗ್ರಹಾರಕ್ಕೆ ಹೋಗೋದಾಗಿರ್ಬೋದು, ಅವೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ
ಹೌದು ಹೌದು, ಎಲ್ಲೋ ಒಂದ್ ಕಡೆ ವಿಜಯಲಕ್ಷ್ಮಿ ಅವ್ರು ನೊಂದ್ಕೊಂಡ್ ಬಿಟ್ಟಿದ್ದಾರೆ.
ಹೌದು ತೋರಿಸ್ತಾ ಇಲ್ಲ, ತೋರಿಸ್ತಾ ಇಲ್ಲ,
ಆದ್ರೆ ಅದನ್ನ ಅವ್ರು ತೋರಿಸ್ತಾ ಇಲ್ಲ. ಎಲ್ಲಿ ತೋರಿಸ್ಬಿಟ್ರೆ ಮತ್ತೆ ದರ್ಶನ್ ಎಲ್ಲಿ ಕುಂದು ಬಿಡ್ತಾರೆ ಅನ್ನುವಂತಹ ಪರಿಸ್ಥಿತಿಯಲ್ಲೂ ಕೂಡ ಇದ್ದಾರೆ.
ವೀಕ್ ಆಗ್ಬಿಡ್ತಾರೆ ನೋಡಪ್ಪ, ಇಡೀ ನಮ್ಮ ಕುಟುಂಬ ಒಂದು ರೀತಿಯಾಗಿ ವೀಕ್ ಆಗ್ಬಿಡುತ್ತೆ ಅನ್ನುವಂಥ ಕಾರಣದಿಂದಾಗಿ ವಿಜಯಲಕ್ಷ್ಮಿ ಅವರು ಪ್ರತಿ ಬಾರಿ ಹೋದಂತ ಸಂದರ್ಭದಲ್ಲಿ ಅವರು ದರ್ಶನ್ ಅವರಿಗೆ ಧೈರ್ಯ ತುಂಬುವಂತ ಕೆಲಸ ಮಾಡ್ತಾರೆ.
ಹೌದು ಹೌದು.
ನೀವು ಯಾವುದೇ ಕಾರಣಕ್ಕೂ ಹೆದರಕ್ಕೋಬೇಡಿ, ನಿಮ್ಮನ್ನ ನಾನು ಕಾಪಾಡ್ತೀನಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ನಿಮ್ಮ ಹಿಂದೆ ನಾನಿದ್ದಿದ್ದೀನಿ, ನಾನು ಏನೇ ಆದ್ರೂ ಕೂಡ ಅದೇನೇ ಆದ್ರೂ ಕೂಡ ನಿಮ್ಮ ಜೊತೆ ನಾನು ನಿಲ್ತೀನಿ, ಅದೇನೇ ಆದ್ರೂ ಆಗ್ಲಿ. ನೋಡಿ, ಸುಪ್ರೀಂ ಕೋರ್ಟ್ವರೆಗೂ ಹೋಗೋಣ, ಪರವಾಗಿಲ್ಲ, ಅಲ್ಲಿಯೂ ಕೂಡ ಹೋಗೋಣ, ಆದರೆ ಕಾನೂನಿನ ಚೌಕಟ್ಟಿನಲ್ಲಿ ಎಲ್ಲವೂ ಕೂಡ ನಿಭಾಯಿಸೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ವಿಜಯಲಕ್ಷ್ಮಿ ಅವರು ಬಹಳ ಅದ್ಭುತವಾಗಿರಿ. ಒಂದು ಕಡೆ ಅನಿಸುತ್ತೇನೆ, ಏನಪ್ಪಾ ವಿಜಯಲಕ್ಷ್ಮಿ ಅವರು ಪಡ್ತಾ ಇರುವಂಥದ್ದು ಸರಿಸುಮಾರು
ದೇವಸ್ಥಾನಕ್ಕೆ ಹೋಗೋದೇನು, ಹರಕೆ ಕಟ್ಕೊಳ್ಳೋದೇನು, ಅವರ ಪರವಾಗಿ ಹೇಗಾದ್ರೂ ಮಾಡಿ ಅವರನ್ನ ಹೊರಗಡೆ ಕರ್ಕೊಂಡ್ ಬರ್ಬೇಕು ಅಂತ ಹೇಳಿ ಬೇರೆ ಬೇರೆ ರಾಜ್ಯಗಳಲ್ಲಿರುವಂತಹ ದೇವಸ್ಥಾನಗಳಿಗೆ ವಿಸಿಟ್ ಮಾಡ್ತಾ ಇರ್ತಾರೆ.
ಹೌದು ಹೌದು ಎಸ್
ಆಗಾಗ ಸ್ಟೋರಿಗಳನ್ನ ಕೂಡ ಹಾಕ್ತಿರ್ತಾರೆ, ನಾನು ಈ ರೀತಿಯಾಗಿ ದೇವಸ್ಥಾನಕ್ಕೆ ಹೋಗಿದ್ದೀನಿ ಅಂತ ಹೇಳ್ಬಿಟ್ಟು.
ಹೌದು.
ಒಂದ್ ಎಲ್ಲೋ ಒಂದ್ ಕಡೆ ಪಾಪ ಅನ್ಸುತ್ತೆ ನಿಜಕ್ಕೂ ಸಿರಾಜ್, ಇದೆಲ್ಲ ನೋಡ್ತಾ ಇದ್ರೆ.
ಅದಕ್ಕೆ ಹೇಳೋದು, ಗಂಡನ ಹಿಂದೆ ಸದಾ ಯಾವಾಗಲೂ ಕೂಡ ಗಟ್ಟಿಗಿತ್ತಿಯಾಗಿ ವಿಜಯಲಕ್ಷ್ಮಿ ಅವರು ವಿಜಯವನ್ನ ಸಾಧಿಸೋದಕ್ಕೆ ಸಾಕಷ್ಟು ಪ್ರಯತ್ನವನ್ನ ಪಡ್ತಾ ಇದ್ದಾರೆ.
ಹೌದು.
ದರ್ಶನ್ ಅವ್ರನ್ನ ಹಿಂಗಾದ್ರೂ ಮಾಡಿ ನಾನು ಕರ್ಕೊಂಡು ಬರ್ತೀನಿ ಅನ್ನುವಂಥ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಆ ಕುಟುಂಬಕ್ಕೆ ಆಗಿರ್ಬೋದು, ಆ ಮಗನಿಗೆ ಆಗಿರ್ಬೋದು. ಮೊನ್ನೆ ತಾನೇ ಒಂದು ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದ್ರು.
ಹೌದು ಹೌದು.
ಒಂದ್ ಕಡೆ ಅವರ ಮಗನ ಹುಟ್ಟುಹಬ್ಬವೂ ಕೂಡ ಆಚರಣೆ ಮಾಡ್ಕೊಂಡ್ರು. ಬಟ್ ಅದೇ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಕಿಡಿಗೇಡಿಗಳು ಫೋಟೋಗಳು ರಿಲೀಸ್ ಮಾಡುವ ಮೂಲಕ ಆ ಕುಟುಂಬಕ್ಕೂ ಕೂಡ
ಟಕ್ಕರ್ ಕೊಡುವಂತಹ ಕೆಲಸ ಮಾಡ್ಬಿಟ್ರು.
ಶಾಂತಿಯನ್ನ ನೆಮ್ಮದಿಯನ್ನ ಹಾಳು ಮಾಡುವಂತ ಕೆಲಸ ಕೂಡ ಮಾಡಿದ್ರು. ಅದೇನೇ ಇರಲಿ, ಒಂದು ಕಡೆ ಒಬ್ಬ ವ್ಯಕ್ತಿಯನ್ನ ಕುಗ್ಗಿದ್ದಾನೆ ಅಂತಂದಾಗ ಒಬ್ಬ ವ್ಯಕ್ತಿ ಇಷ್ಟರ ಮಟ್ಟಿಗೆ ಅವನ್ನ ಕುಗ್ಗಿಸೋದಾಗಿರ್ಬೋದು, ಅವನನ್ನ ಇಷ್ಟರ ಮಟ್ಟಿಗೆ ದ್ವೇಷ ಮಾಡುವುದಾ ಇದೆಯಲ್ಲ, ನಿಜವಾಗ್ಲೂ ಕೂಡ ಅನ್ಸುತ್ತೆ.
ಹೌದು. ಹಾ, ಎಲ್ರು ಪ್ರತಿಯೊಬ್ರು ಕೂಡ ತಪ್ಪು ಮಾಡ್ತಾರೆ. ತಪ್ಪು ಮಾಡಿದವ್ರು ಯಾರಿದ್ದಾರೆ ಹೇಳಿ?
ಎಸ್, ಸಮಾಜದಲ್ಲಿ ಆದ್ರೆ ಕಾನೂನು ರೀತಿಯಾಗಿ ಶಿಕ್ಷೆ ಆಗುತ್ತೆ, ಆದ್ರೂ ಪರವಾಗಿಲ್ಲ.
ಈಗಾಗ್ಲೇ ನೋಡಿ ಜೈಲ್ನಲ್ಲಿ. ಹಾ ಹಾ ಹೌದು.
ಆದ್ರೆ ಒಬ್ಬ ವ್ಯಕ್ತಿಯನ್ನ ಇಷ್ಟರ ಮಟ್ಟಿಗೆ ಕುಗ್ಗಿಸೋದಾಗಿರ್ಬೋದು, ಅವನನ್ನ ಹೀಯಾಳಿಸೋದಾಗಿರ್ಬೋದು, ಅವನನ್ನ ಯಾವ ರೀತಿಯಾಗಿ ಬೇಕಾದ್ರೂ ಮಾತಾಡುವಂತ ಮಾತುಗಳಾಗಿರ್ಬೋದು, ಅಂದ್ರೆ ಆ ಕುಟುಂಬಕ್ಕೂ ಕೂಡ ಒಂದು ಮನಸ್ಸಿದೆ ರೀ.
ಹ್ಮ್
ಆ ಕುಟುಂಬವೂ ಕೂಡ ಒಂದ್ ಕಡೆ ಮನಸ್ಥಿತಿ ಅರ್ಥ ಮಾಡ್ಕೊಳ್ಬೇಕು.
ಹ್ಮ್ ನಿಜ,
ಯಾಕಂದ್ರೆ ಇಷ್ಟರ ಮಟ್ಟಿಗೆ ಆ ಕುಟುಂಬಕ್ಕೆ ಒಂದ್ ಕಡೆ ದ್ವೇಷ ಮಾಡೋದಾಗಿರ್ಬೋದು, ಆ ಕುಟುಂಬಕ್ಕೆ ಒಂದು ರೀತಿಯಾಗಿ ಮಾತಾಡುವಂತ ಮಾತುಗಳ, ಯಾಕಂದ್ರೆ ಕುಂದು ಅಂದ್ರೆ ಪ್ರತಿ ಬಾರಿಯೂ ಕೂಡ ಒಂದು ಕಡೆ ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಬೇಕಾದಂತ ಸಂದರ್ಭ.
ನಿಜವಾಗ್ಲು ಪ್ರತಿ ವರ್ಷ ಕೂಡ ಇರ್ತಾ ಇದ್ರು ದರ್ಶನ್.
ಹೌದು ಹೌದು, ಎಸ್
ಈ ಬಾರಿ ಇಲ್ಲ ಅಂತಂದ್ರೆ ಎಲ್ಲೋ ಒಂದ್ ಕಡೆ ನಾವು ಕಳ್ಕೊಂಡಿದೀವಿ ನಮ್ಮ ತಂದೆಯನ್ನ ಅಂತ ಮಗನಿಗೂ ಕೂಡ ಕಾಡ್ತಾ ಇರತ್ತೆ.
ಎಸ್, ಹೌದು,
ಈಗಾಗ್ಲೇ ಜೈಲಿನಲ್ಲಿ ವಿಲ ವಿಲ ಒದ್ದಾಡ್ತಿದ್ದಾರೆ. ಒಂದ್ ಕಡೆ ಹಾಸಿಗೆ ದಿಂಬು ಕೊಡಕ್ಕಾಗ್ತಾ ಇಲ್ಲ ಅಲ್ಲಿರುವಂತಹ ಜೈಲಧಿಕಾರಿಗಳಿಗೆ. ಆ ಬೆನ್ನು ನೋವು ವಿಪರೀತವಾಗಿದೆ, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಹೆಂಗೆ ಅಂತ ಹೇಳಿ ಕೂಡ ಪಾಪ ಹೆಂಡತಿ ಯೋಚನೆ ಮಾಡ್ತಾ ಇರ್ತಾರೆ ಆಬ್ವಿಯಸ್ಲಿ.
ಎಸ್, ಹೌದು.